ಯಾಕೆ ಜೀವ ತಿಂತಿದ್ದಿ ನೀವ?
ಜೀವ ತಿನ್ನುದಲ್ಲ, ನಾನು ಜೀವ ತೆಗ್ದಿದ್ದೇನೆ ಈಗ.
ನಾವು ಹೇಳ್ದಂಗಂತೂ ಕೇಳಂಗಿಲ್ಲ, ನಾವು ಮಾಡಿ ತೋರ್ಸ್ರು ಹೊಡಿತೀರಿ, ಮ್ಯಾಲ ಹತ್ತಕ್ಕೂ ಆಗಂಗಿಲ್ಲ ನಂಗೆ.
ಆಮೇಲೆ ಏ ಎಂಥದ್ದದು, ನಾನಿಷ್ಟು ಹೊಡೆದೆ ಅಂತ ನೀನು ಎಲ್ಲ ಒಂದೇ ಪೆಟ್ಟಿನಲ್ಲಿ ನಿನ್ನ ಆಸೆ ತೀರಿಸ್ಕೊಂಡೆ ಅಲ್ಲ?
ಯಪ್ಪ ಏನ ಏನ ಹಂಗಲ್ರಿ, ನಾ ಹೇಳ್ದಂಗೆ ಹೇಳ್ಬೇಕು, ಮಾಡ್ದಂಗೆ ಮಾಡ್ಬೇಕು ಅಂದ್ರಿ, ಮಾಡ್ದಂಗೆ ಮಾಡ್ದೆ.
ಆದ್ರೂ ನೀ ಹೊಡೆದ ಪೆಟ್ಟು ಅಬ್ಬಬ್ಬಬ್ಬ, ಇಷ್ಟು ವರ್ಷಕ್ಕೂ ಈ ರೀತಿ ನೋವು ನಾನು ಅನುಭವಿಸಿರ್ಲಿಲ್ಲ.
ಹಾ, ಏನೇ ಆಗಿಲ್ರಿ? ಅಲ್ರಿ, ನಾನೀಗ ಕಲ್ತುಡ್ಗಾಲನೆ ಕಲ್ತುಡ್ಗಾಲನೆ ಹೆಂಗ್ರಿ?
ಹಾ, ಎಂಥದ್ದು? ಖಂಡಿತ ಕಲ್ತಿದ್ದಿ, ಅನುಮಾನವೇ ಇಲ್ಲ. ಶಾಬಾಷ್ ಬಳಿರ್ರಿ. ಹಾ, ಏ ಮಂತ್ರಿಯಪ್ಪ,
ಏ ಮಂಕ್ರಿಪ್ಪ, ಹಿಡ್ಕೋದ ಹಿಡ್ಕೋಬಾ. ಏನು ಮಾತ್ರ ಹೊಡಿತೀರಲ್ರಿ?
ಹಿಡ್ಕೊಂಡು ಎಂತದ್ದು ಹಿಡ್ಕೊಂಡು ಬರುವುದು?
ನಿಮ್ಗೆ ವಿಷಯ ಗೊತ್ತಿಲ್ಲ, ನಮ್ಮ ಕಡೆ ಯಾರಿಗೂ ಕಲಿಸಂಗಿಲ್ಲ, ಕಲ್ತವ್ರು ಕೆಲಸ ಮಾಡಂಗಿಲ್ಲ.
ಏನು ವಿಷಯ? ಯಾಕೆ
ನಾ ಕಲ್ತ್ಕೊಂಡು ಕೆಲಸ ಮಾಡ್ಬೇಕನೆ?
ಹಾಗೆ ನೀ ಕಲ್ತಿದ್ದೆ ಅಂತ ಹೇಳಿದೆ, ಸಂಪೂರ್ಣ ಕಲ್ತಿದ್ದೇನೆ ಅಂತ ಹೇಳಿದೆ ನಾನು.
ಅದಕ್ಕೆ ನೀವು ಹೇಳ್ಕೊಟ್ಟಟ್ಟು ಕಲ್ತೀನಿ.
ಅಷ್ಟೇ ಅಲ್ವಾ?
ಹಾ
ನೀ ಅಷ್ಟನ್ನು ಸರಿಯಾಗಿ ಕಲ್ತಿದ್ದೀಯಲ್ವ ಅಂತ ನಂಗೆ ಗೊತ್ತಾಗ್ಬೇಕಾ ಬೇಡವಾ?
ಹಾ,
ನೋಡುವ, ಕಲಿತ ಹುಡುಗರೇ ಅದನ್ನು ಹಿಡ್ಕೊಂಡಾಗ ನೀ ಹಿಡ್ಕೊ ನೋಡುವ. ಎಂತದ್ದು?
ಕಲ್ತವ್ರು ಇದೆಲ್ಲ ಹಿಡಿತಾರನೆ, ಅದಕ್ಕ ದೂರ ಹೊಡ್ಕೊಂಡೆ.
ಹಾಗೆ ಹಿಡ್ಕೊಳ್ಳುದ ಹಾಗೆ. ಬರಲಿ, ನಾನಿಷ್ಟರ ತನಕ ಹೇಳಿದ್ದನ್ನ ಯಾವುದಾದ್ರೂ ನೀ ಮರ್ತೆ ಅಂತಾದ್ರೆ
ಹಾ, ಇಲ್ರಿ ಅಪ್ಪ, ಆದ್ರೆ ಹಿಂಗ್ ಮಾಡಕ್ ನೆಪ್ಪಾಗದೆ ಅವ್ರು ಏನ್ ಮಾಡೋದು?
ಆ ಸಮಸ್ಯೆ ನನಗೂ ಉಂಟು.
ಹಾ
ನನಗೂ ನಿನ್ನನ್ನು ಕರ್ಕೊಂಡು ಬಂದದ್ದು ಯಾಕೆ ಏನು ಅಂತ ನೆನಪಾಗದೆ
ಹಾ,
ಕೊಡ್ತಿ ತೆಗೆದು ಹೊಟ್ಟೆಗೆ ಹಾಕಿದ್ರೆ ಎಲ್ಲ ಹೊರಗೆ ತೆಗಿತಾಳೆ.
ಹಾಕೊಡ್ರಿ ಕತೆ. ಅದು ತೋರಿಸ್ದಾಗ ನೆಪ್ಪಾಗ್ತೈತ್ರಿ.
ಅದು ಆಗಬೇಕು.
ಹಾ, ಗೊತ್ತಾತ ಗೊತ್ತಾತ ಗೊತ್ತಾತ.
ನಡೆ.
ಹಾ,
ನಮೋ ನಮಃ.
ಪ್ರಭು ನಂದನ ಆನಂದ ಶುಭಕೃತ ಭಾರತ ಕುಳಿತ ಮಸಲ.
ಮಂತ್ರಿಗಳೇ, ಇದೇನು ಆಶ್ಚರ್ಯ!
ಓ ಓ ಓ ಓ ಏನಾಯ್ತು ಗುರು?
ನಾನು ಅವರನ್ನು ನಮಸ್ಕರಿಸುವುದಕ್ಕೆ ಮುಂದಾದೆ, ನಮಸ್ಕರಿಸಿದೆ.
ಆ ಹ್ಮ್
ಆದರೆ ಅವರು ಶುಭವಾಗಲಿ ಎಂದು ಹಾರೈಸುವುದನ್ನು ಬಿಟ್ಟು ಅದೇನು ಹೇಳ್ತಾ ಇದ್ದಾರಲ್ಲ, ಏನು ನನಗೆ ಬೈತಾ ಇದ್ದಾರೆ ಅನಿಸ್ತಾ ಉಂಟು.
ಆ ಏನ್ ಹೇಳಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗಲ್ಲ. ಛೇ ಛೇ, ಎಲ್ಲಿಯಾದರೂ ಉಂಟೆ ಅಂತ ಸ್ವಭಾವವೂ ಅವರದ್ದಲ್ಲ.
ಹಾ, ಮತ್ತೆ ಹಾ
ಅವರು ಏನ್ ಹೇಳ್ತಾರೆ ಎನ್ನುವುದು ಗ್ರಹಿಸ್ಲಿಕ್ಕೆ ಹೊರಟ್ರೆ ಕಷ್ಟ ನಮ್ಮ ಪಾಲಿಗೆ.
ಹಾ, ಹೌದಪ್ಪ ನನಗೆ.
ಆದ್ದರಿಂದ ಅವ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಒಡನಾಟ ಮಾಡಿ ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೇನೆ.
ಹಾ ಹಾ, ಏನ್ ಹೇಳಿದ್ರು?
ಅವರೀಗ ಹೇಳಿದ್ದು ಸಂವತ್ಸರಗಳ ಹೆಸರಲ್ಲ, ನಿಮಗೆ ಶುಭವನ್ನು ಹಾರೈಸಿದ್ದವರೀಗ.
ಹಾ, ಮತ್ತೆ ನನಗೆ ಶುಭವನ್ನು ಹಾರೈಸಿದ್ದಾರು.
ಹೌದಪ್ಪ.
ಮತ್ತೇನಲ್ಲ, ಪ್ರಭವ ವಿಭವ ನಂದನ ಆನಂದ ಪಾರ್ಥಿವ ಕುಲತಿಲಕ ಹೀಗೆ ಹೇಳಿದ್ದವರು.
ಹಾ, ಅದರ ಅರ್ಥ
ಗೊತ್ತಾಗ್ಲಿಲ್ವೇ ನಿಮಗೆ?
ಇಲ್ಲ.
ಪ್ರಭಾವಶಾಲಿಗಳಾಗಿ ನಂದನರು ಅಂದ್ರೆ ಮಕ್ಕಳು ಮೊಮ್ಮಕ್ಕಳನ್ನ ಪಡೆಯುವುದರ ಜೊತೆಗೆ ಶುಭವನ್ನೇ ಮಾಡುತ್ತಾ ಶುಭವನ್ನೇ ಹರಸುತ್ತಾ ಪಾರ್ಥಿವ ಕುಲತಿಲಕರಂತೆ ವಿಜೃಂಭಿಸಿ ಎಂಬಾಗ ಆದದ್ದವ್ರೀಗ ಪಂಡಿತರ ಮಾತಲ್ವೇ?
ಹಾ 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 ಹಾ. ಓಹೋ, ಎಂತಹ ಮಾತು, ಎಂತಹ ಮಾತು! ಧನ್ಯನಾದೆ ನಾನು, ಧನ್ಯನಾದೆ. ಮಂತ್ರಿಗಳೇ, ಗೋಡೆಯ ಮೇಲಿದ್ದಂಥ ಚಿತ್ರವನ್ನು ಕಂಡು
ತೈಲ ಚಿತ್ರವನ್ನ ಕಂಡು
ರಾವಣ ಎಂದು ಹೇಳ್ತಾ ಇದ್ದಾರೆ.
ಅದಕ್ಕಾಗಿ ಸಮಸ್ಯೆ ಆದದ್ದ.
ಹೌದು,
ನೀವು ಆ ಬಗ್ಗೆ ಚಿಂತೆ ಮಾಡುವುದೇ ಬೇಡ.
ಮತ್ತೆ
ನಮ್ಮ ಪಂಡಿತರು ಅವರು ಆಡುವಂತ ಮಾತುಗಳೇ ಹಾಗೆ, ಮುತ್ತಿನಂತ ಮಾತುಗಳು.
ಹಾ ಹಾ, ಹೌದು,
ತೈಲ ಚಿತ್ರದಲ್ಲಿರುವುದು ಯಾರದ್ದು?
ಯಾರದ್ದು?
ರಾವಣ, ಕುಂಭಕರ್ಣ, ವಿಭೀಷಣರದ್ದು.
ಹಾ, ಹ್ಮ್, ಹಾ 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 ಹಾ, ಹೌದು ಹೌದು.
ಹೌದಾ? ಮೂವರಿರುವಂತವರು. ಮಂಡೋದರಿಯ ಮೂವರು ಪುತ್ರರನ್ನು ಕೇವಲ ಮೂರೇ ಅಕ್ಷರದಲ್ಲಿ ಹೇಳಿ ತೋರಿಸಿದ್ದಾರೆ.
ಹೌದಾ?
ಹೌದಪ್ಪ, ನಿಮಗದು ಅರ್ಥ ಆಗ್ಲಿಲ್ವೇ?
ಹೇಗೆ ಅದು? ಇಲ್ಲ. ಹಾ, ಇಲ್ಲ ಮಂತ್ರಿಗಳೇ.
ನಿಮ್ಗೆ ಅರ್ಥ ಆಗ್ಲಿಲ್ವೇ? ಮಂಡೋದರಿಯ ಹಿರಿಯ ಮಗ
ಹಾ,
ಏನಾಯ್ತು ಸ್ವಾಮಿ?
ರಾವಣ.
ರಾವಣ.
ಹೌದು.
ರಾವಣ ಎಂಬ ಆ ದೈತ್ಯನ ಹೆಸರಿನ ಪ್ರಥಮ ಅಕ್ಷರ ಏನು?
ಹ್ಮ್, ರಾ.
ರಾ.
ಹೌದು.
ಹೌದಾ?
ಹ್ಮ್,
ಆಮೇಲೆ ಎರಡನೆಯವ ಕುಂಭಕರ್ಣ.
ಕುಂಭಕರ್ಣ. ಹೌದು.
ಕುಂಭ ಎರಡನೇ ಅಕ್ಷರ ಯಾವುದು?
ಹಾ, ಭ.
ಹೌದಾ?
ಹೌದು.
ಇನ್ನು ಮೂರನೆಯವ, ಅವನ ಕೊನೆಯ ಅಕ್ಷರ ರಾವಣ.
ವಿಭೀಷಣ. ನ. ಆಹಾ, ಎಂತ ವಿದ್ವತ್, ಎಂತ ಪಾಂಡಿತ್ಯ!
ಅವರು ಮನಸ್ಸು ಮಾಡಿದ್ರೆ ನಾಲ್ಕು ಅಕ್ಷರದಲ್ಲಿ ರಾಮಾಯಣ ಮುಗಿಸಿದ್ರು.
ನಾನು ಧನ್ಯನಾಗಿದ್ದೇನೆ.
ನೀವಂತಂದ್ರೆ ಏನು?
ಹಾ,
ನಾನು ಧನ್ಯ. ಅವರು ಒಡನಾಟ ಮಾಡಿ. ಆದ್ರೆ ಒಂದುಂಟು, ನಮಗೂ ಇದೇ ಕೆಲಸ ಮಾಡ್ತಿರ್ಲಿಕ್ಕಾಗುವುದಿಲ್ಲ.
ಏನು? ಹಾ ಹಾ, ಹೌದು,
ರಾಜಕೀಯ ಅಂತುಂಟು. ನೀವು ಕಾಲ ವಿಳಂಬ ಮಾಡುವುದು ಬೇಡ.
ಮಾಡುವುದಿಲ್ಲ, ಆದಷ್ಟು ಬೇಗ.
ರಾಜಕುಮಾರಿ ಕರೆದು ಅವ್ರ ಪ್ರಶ್ನೆ ಕೇಳುವುದಿದ್ರು ಕೇಳಿ.
ಹಾ, ಯಾರಲ್ಲಿ ರಾಜಕುಮಾರಿಯನ್ನು ಬರ ಹೇಳಿ.
ತೆರೆಯ ಮರೆಯುಳು ಬಾರಿ ಕಾಡುತ್ತ ಮೌನ ಸಮ್ಮತಿಯನು.
ಮಂತ್ರಿಗಳೇ, ಹಾ, ರಾಜಕುಮಾರಿ ಬಂದು ನಾಚುತ್ತ ನೋಡಿಕೊಂಡು.
ಪ್ರಭುಗಳೇ, ಬಂದು ನೆಲವನ್ನ ಗೀಚಿ ತಲೆಯನ್ನ ಬಾಗಿ ಓಡಿ ಹೋದಳು.
ಹೌದು. ಹ್ಮ್, ಹೌದು.
ಅದರ ಅರ್ಥ ಏನು?
ಏನು?
ಮೌನಂ ಸಮ್ಮತಿ ಲಕ್ಷಣಂ, ನಮ್ಗೆ ಒಪ್ಪಿಗೆ ಉಂಟು ಎನ್ನುವ ಹಾಗೆ ಸೂಚಿಸಿದ್ದಾಳೆ.
ಲಕ್ಷಣಂ ಅಲ್ವಾ?
ಹೌದಲ್ಲ? ಇನ್ನು ಶುಭಸ್ಯ ಶೀಘ್ರಂ, ಮದುವೆ ಆಗಬೇಕು.
ಹೌದೌದು, ಆದಷ್ಟು ಬೇಗ ಮದುವೆ ಮಾಡ್ಬೇಕು. ಹೌದು.
ರಾಜ ಪುರೋಹಿತರನ್ನ ಕರೆಸಿ ಅವರನ್ನೆಲ್ಲ ಕೂಡಿಕೊಂಡು ಕಲ್ಯಾಣ ಮಂಟಪದ ಹತ್ರ ಹೋಗಿ ಬನ್ನಿ.
ಹಾ, ಸರಿ.
ಆಯಿತಿಂದೇ ನೆನಪೇ ಆಯಿತು. ಆಯಿತಿಂದೇ ನಿನದು ಸಚಿವನು ಬಾಳು ಹೋಳರು ಗೈದೆ ಮುಂದೆ ಬಾವಿಯ ಗೋಳ ರೋಡುವ ಎನ್ನುತ್ತರೋ. ಆಯ್ತು, ಆಯ್ತು.
ನಾನು ಉಗ್ರಾಣಕ್ಕೆ ಬಿದ್ದ ಹೆಗ್ಗಣವ. ಈಗ ರಾಜಕುಮಾರಿಗೆ ಮದ್ದರೆದಿದ್ದೇನೆ. ಇನ್ನು ರಾಜಕೀಯದಲ್ಲಿ ಮಂತ್ರಿಗಳನ್ನ ಕೆಣಕಿದ್ರೆ ಯಾರ ಪರಿಸ್ಥಿತಿ ಏನಾಗುತ್ತದೆ ಎನ್ನುವುದು ಪ್ರತ್ಯಕ್ಷ ರಾಜಕುಮಾರಿಗೆ ಈಗ ಅರಿವಾಗಬೇಕು, ಮುಂದರಿವಾಗಬೇಕು. ಪಂಡಿತೋತ್ತಮನನ್ನು ಮದುವೆ ಆಗುತ್ತೇನೆ ಎನ್ನುವಂತಹ ಅವಳ ಆಶಾ ಗೋಪುರ ಪತನ. ಗೆದ್ದೆ, ಗೆದ್ದೆ.